ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ. ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ. ಗಿರಿ ಬ್ಯಾಡ ಮಾಡದೆ ಕರೆ ಕರೆನೆ ಹೇಳ್ತೀನಿ, ಕಳ್ಳು ಬೆಳ್ಳಗ ಬಿತ್ತನ ಬ್ಯಾಡ ಅಂದರೆ. ಏ ಹೇಳಿದ್ದು ಕೇಳಾಕ ನಾ ಏನು ಹುಚ್ಚಲ್ಲ, ಕೇಳಿದಷ್ಟು ಹುಂಡ ತಂದೇನರೇ. ಕಿರಿಕಿರಿ ಬ್ಯಾಡ ಮಾಡದೆ ಕರೆ ಕರೆನೆ ಹೇಳ್ತೀನಿ, ಕಳ್ಳು ಬೆಳ್ಳಗ ಬಿತ್ತನ ಬ್ಯಾಡ ಅಂದರೆ. ಹೇಳಿದ್ದ ಕೇಳಾಕ ನಾ ಏನು ಹುಚ್ಚಲ್ಲ, ಕೇಳಿದಷ್ಟು ಹುಂಡ ತಂದೇನರೇ. ಏ ಮಾತಿಗೆ ಮಾತು ಬೆಳೆದು ಹತ್ತಾದ ಜಗಳ, ಮಾತಿಗೆ ಮಾತು ಬೆಳೆದು ಹತ್ತಾದ ಜಗಳ, ಮಂಚ ಮುರಿದು ತಳಗ ಬಿದ್ದಾದರೆ. ಏ ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ. ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ.
ಏ ಹುಡುಗ, ನಮ್ಮೂರ ಹುಡುಗ ನಿಮ್ಮೂರ ಹುಡುಗ ಮಾತನಾಡದವ ಮೊದಲಿನ ರಾತ್ರಿ. ನಮ್ಮೂರ ಹುಡುಗ ನಿಮ್ಮೂರ ಹುಡುಗ ಮಾತನಾಡದವ ಮೊದಲಿನ ರಾತ್ರಿ.
ನಗಬೇಡ ಗೆಳತಿ ಮುತ್ತುರುತ್ತಾವ, ನಗಬೇಡ ಗೆಳತಿ ಮುತ್ತುರುತ್ತಾವ, ನಿನ್ನ ನೋಡಿ ನಾಚಾನ ಆ ಚಂದ್ರದೇವ. ಏ ಓಣ್ಯಾನ ಹುಡುಗರಿಗೆ ಮುಗಿಸಿದಿ ಬವ್ವ, ಇದರಿಗೆ ಬಂದವಾಗ ಅಂತೀರಿ ಮಾವ. ಓಣ್ಯಾನ ಹುಡುಗರಿಗೆ ಮುಗಿಸಿದಿ ಬವ್ವ, ಇದರಿಗೆ ಬಂದ ಅಂತೀರಿ ಮಾವ.
ಏನ್ ಹೊಡಿತಾವ ಹುಡುಗ? ನಮ್ಮೂರ ಹುಡುಗ ನಿಮ್ಮೂರ ಹುಡುಗ ಮಾತನಾಡದವು ಮೊದಲಿನ ರಾತ್ರಿ. ನಮ್ಮೂರ ಹುಡುಗ ನಿಮ್ಮೂರ ಹುಡುಗ ಮಾತನಾಡದವು ಮೊದಲಿನ ರಾತ್ರಿ.
ಸಿಟ್ಟಿಗೇರಿ ಈಕಿ ಜಿಟ್ಟಾಸಿ ನೋಡಿ ಕಿವಿಯ ಮಟ್ಯಾಗ ಕೊಟ್ಟಾಳರಿ.
ಅದಕ್ಕ ಯಾಕ ಕೇಳಿದ್ರೆ ನನ್ನ ತಾಯಿ ಬಳಗದವ್ರು ಸಿಟ್ಟಿಗೆ ಬರ್ಬೇಡ್ರಿ, ಇದು ಆಗಿರ್ತಕ್ಕಂತ ಘಟನೆ.
ಘಟನೆ ಅದು.
ಸಿಟಿ ಹುಡುಗಿನ ಮಾಡ್ಕೊಂಡ ಒಕ್ಕಲತನ ಮಾಡುವಂತ ಮನುಷ್ಯ ಸಿಟಿ ಹುಡುಗಿನ ಮಾಡ್ಕೊಂಡ ಮನಿ ಕರ್ಕೊಂಡ್ ಬಂದ. ಕಂಡಾಪಟ್ಟಿ ಘಾಟ್ ನೀಟಾಗಿ ಬಂದಳು. ಸುರುವಿಂದನೇ ಗಂಡಗೆ ಹೇಳ್ತಾಳ, ಜೇರು ವರ್ಷ ತುಂಬಾರದಾಗ ಹೆಣ್ಣು ಹುಡ್ತಂದ್ರ ನಾನು ನಮ್ಮ ತಮ್ಮ ಕೊಡ್ತೀನಿ.
ಏನಂತ್ರಪ್ಪ?
ಹಿಂಗ ಗಂಡಗೆ ಹೇಳ್ದ ಕೂಡಲೇ ಗಂಡ ಅಂದತ್ತ, ಏ ನಾ ನಮ್ಮ ಅಕ್ಕನ ಮಗನಿಗೆ ಕೊಡ್ತೀನಿ.
ಅಲ್ಲೇ
ಜಗಳ ಹತ್ತಿ ಬಿಡ್ತತ್ತ. ಅವಾಗ ಜಗಳ ಹತ್ತಿ ಎಲ್ಲಿಗೆ ಹೋಗಿ ಬಿಡ್ತದ?
ಎಲ್ಲಿಗೆ ಹೋಗ್ಬಿಡ್ಬಿಡ್ದ ಮುಂದೆ ಬರ್ಬಾರ್ದು ಸದ.
ಅದಕ್ಕ ಹಿಂಗೆ ಒಬ್ಬಾಕಿ ಅತ್ತೆ ಮನೆ ಸೊಸಿ ಇದ್ದಳತ್ತ. ಅತ್ತೆ ಮನೆ ಸೊಸಿ ಇದ್ದಳು. ಲಗ್ನ ಆಗಿ ವರ್ಷ 2 ವರ್ಷ ಆಗಿತ್ತು. ಅತ್ತಿ ಬಹಳ ಬೆರಕಿದ್ದಳ ಮನ್ಯಾಗ. ಸೊಸಿಗೆ ಸುಧಾರಿಸಿಕೊಳ್ಳಕ್ಕೆ ತಯಾರಿಲ್ಲ. ಆ ಸೊಸಿನೂ ಬಹಳ ಬೆರಕಿ ಬಂದಿದ್ದಳು. ಆ ಸೊಸಿಗೊಬ್ಬಾಕಿ ಗೆಳತಿ ನೆರಮನ್ಯಾಗ ತಯಾರಾಗಿದ್ದಳು. ಅವಾಗ ದಿನಾನ ಪ್ರತಿ ಒಗಿಲಕ್ ಹೋಗೋದು ಮತ್ತ ನೀರ್ ತರ್ಲಕ್ ಹೋಗೋದು, ಅಂತ ಜಾತ್ರೆ ಕ್ಷೇತ್ರ ಕೂಡಿ ನಿದ್ರದು ಮಾಡೋದು. ಕೆಲವೊಂದು ದಿನ ನಡೀತು. ಆ ಅತ್ತಿ ಮನಿ ಮುಂದೆ ಒಂದು ದೊಡ್ಡ ಎಮ್ಮೆ ತತ್ತ ಬದ್ರು.
ಲಟ್ಟ ಎಮ್ಮಿ.
ಆ ಅತ್ತಿ ಮನಿ ಸಸಿ ಏನ್ ಮಾಡ್ತಾರಪ್ಪ ಕೇಳಿದ್ರ, ಹೋಗಾಗ ಎಮ್ಮಿಗೆ ಸ ಮಾಡೋದು,
ಬರಾಗ
ಬರಾಗ ಎಮ್ಮಿಗೆ ಸ ಮಾಡೋದು. ಅವಾಗ ಆ ಗೆಳತಂದ್ರತ್ತ, ಎತ್ತಿಗೆ ಸ ಮಾಡೋದು ನೋಡಿನಿ, ಆಕಳಿಗೆ ಸ ಮಾಡೋದು ನೋಡಿನಿ, ಹೋಗಿ ಹೋಗಿ ಎಮ್ಮಿಗೆ ಸ ಮಾಡ್ಲಕತ್ತಿದಿ ಏನು?
ಏನಿದು ಕಾರಣ
ಅಂದುಕೊಂಡೆ ಸೊಸಿ ಅಂದಳತ್ತ, ಮೊನ್ನೆ ನಮ್ಮ ಅತ್ತಿಗೆ ಓಡ್ಸಾಡ್ ಓಡ್ಸಾಡ್ ಹೊಡೆದ, ಇನಾಮ ಒದಿಲ್ಲ ಅಂತ ಹೇಳ್ಬೇಕು, ಸ ಮಾಡ್ಲಕತ್ತೀನಿ, ಯಾವಾಗ ಒದಿತಿ ಅಂತ ಹೇಳಿ.
ಹೌದಾ ಸಸ್ಯ ಸಸ್ಯರ ಹಿಂಗಿರ್ತಾರ.
ಹಿಂಗಿರ್ತಾವ
ಹಾ, ಇಂಥ ಸಸ್ಯರ್ ಬಂದಾರ.
ಅದಕ್ಕ ಯಥಾಪರ್ಕ ಎರಡ್ನುಡಿ ಚಾಲ್ ಮುಗಿಸಿ ನಮ್ಮ ಸರ್ಜೋಡಿ ಗುರುಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರಿಗೆ ಚಾನ್ಸ್ ಕೊಡು, ಅವರು ಮಂಗಳಾರತಿ ಮಾಡ್ತಾರನ್ನುವಂತ ಮಾತ ಹೇಳುತ್ತಾ.
ಹೌದು ಕಟಣಿ.
ಹಲೋ ಹಲೋ ಏ ಸಿಟ್ಟಿಗೇರಿ ಏಕೆ ಜಟ್ಟಾಸಿ ನೋಡಿ ಕಿವಿಯ ಮಾಡ್ಯಾಗ ಕೊಟ್ಟಾಳರೇ. ಅಡಮೋಟ ಗಂಡ ಇವ ಅನುಮಾನ ಮಾಡಲಿಲ್ಲ, ತಾತನ ತೋತ ಮಾಡ್ಯಾರೇ. ಮಾತಿಗೆ ಮಾತುಗಳು ಹತ್ಯಾದ ಜಗಳ ಮಂಚ ಮುರಿದು ತಳಗ ಬಿದ್ದಾದರೆ. ಏ ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ. ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ.
ಹಳೆಯ ಊರಾಗ ಉಳ್ಳೋರು ಮನಿಯಾಗ, ಹಳೆಯ ಊರಾಗ ಮನಿಯಾಗ ಆದ ಕಥೆಯನ್ನ ಹೇಳ್ತೀನಿ ಕೇಳರಿ. ಏ ನಮ್ಮೂರ ಹುಡುಗ ನಿಮ್ಮೂರ ಹುಡುಗ ಮಾತನಾಡದವು ಮೊದಲಿನ ರಾತ್ರಿ. ನಮ್ಮೂರ ಹುಡುಗ ನಿಮ್ಮೂರ ಹುಡುಗ ಮಾತನಾಡದವು ಮೊದಲಿನ ರಾತ್ರಿ.
ಅವರ ಮನೆಯವರು ಬಹಳ ಬೆರಕಿ ಇದ್ರು, ಹೆಸರ್ಕ ಹೋಗಿ ಕೆಸ ಕೊಟ್ಟಾರರೇ. ಮತ್ತ ಮಣಗುದುರಾಗ ಆರ ಜೀಪ ತಂದು ಹುಡುಗನ ಊರಿಗೆ
ಬಂದಾರರೇ.
ತವರ ಮನೆಯವರು ಬಹಳ ಬೆರಕಿ ಇದ್ರು, ಹೆಸರ್ಕ ಹೋಗಿ ಕೆಸ ಕೊಟ್ಟಾರರೇ. ಮತ್ತ ಮಣಗುದುರಾಗ ಹುಡುಗನ ಊರಿಗೆ ಆರೂರ ಮಂದಿ ಬಂದಾರರೇ. ಆರೂರ ಮಂದಿ ಕೂಡ ನ್ಯಾಯ ಮಾಡತಾರ,
ಆರೂರ ಮಂದಿ
ನ್ಯಾಯ ಮಾಡತಾರ, ನ್ಯಾಯನೇ ಬಗೆಯ ಹರಿಲಿಲ್ಲರೇ.
ಇಂಥ ನಾಯ.
ಏ ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ. ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ.
ಹಳ್ಳಿಯ ಊರಾಗ ಉಳ್ಳಾರ ಮನಿಯಾಗ, ಹಳ್ಳಿಯ ಊರಾಗ ಉಳ್ಳಾರ ಮನಿಯಾಗ ಆದ ಕಥೆಯನ್ನ ಹೇಳ್ತೀನಿ ಕೇಳ್ರಿ.
ಕೇಳ.
ಏ ಗುರುವೇ, ಕಾಲು ಹಿಡಿದುತ್ತಿರುವೆ. ನಮ್ಮೂರ ಹುಡುಗ ನಿಮ್ಮೂರ ಹುಡುಗ ಮಾತನಾಡದವು ಮೊದಲಿನ ರಾತ್ರಿ. ನಮ್ಮೂರ ಹುಡುಗ ನಿಮ್ಮೂರ ಹುಡುಗ ಮಾತನಾಡದವು ಮೊದಲಿನ ರಾತ್ರಿ.
ಮೂರ್ ಮಂದಿ ಪೊಲೀಸರು ಇಬ್ಬರಿಗೆ ಎಳೆದು ಯಶನದೊಳಗ ಹಾಕ್ಯಾರರೇ. ಆಗುವ ಹುಡುಗಿಗೆ ಅರ್ಜೆಂಟ ಕರೀರಂತ ಇಬ್ಬರಿಗೆ ನಾಲ್ಕ ಬಾರ್ಸರೇ. ಮೂರ್ ಮಂದಿ ಪೊಲೀಸರು ಇಬ್ಬರಿಗೆ ಎಳೆದೊಯ್ದು ಯಶನದೊಳಗ ಹಾಕ್ಯಾರರೇ. ಆಗುವ ಹುಡುಗಿಗೆ ಅರ್ಜೆಂಟ ಕರೀರಂತ ಇಬ್ಬರಿಗೆ ನಾಲ್ಕ ಬಾರ್ಸರೇ. ಪೊಲೀಸರ ಮಾತು ಕೇಳಿ ಮಳೆ ಹಿಡ್ದಂಗ ಆಗ್ಯದು. ಎಳ್ಕೊತ ಮನೆ ಕಡೆಗೆ ಬಂದರೇ. ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ. ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದ ಮೊದಲಿನ ರಾತ್ರಿ.
ಹಳ್ಳಿಯ ಊರಾಗ ಉಳ್ಳಾರ ಮನಿಯಾಗ, ಹಳ್ಳಿಯ ಊರಾಗ ಉಳ್ಳಾರ ಮನಿಯಾಗ ಕಥೆಯನ್ನ ಹೇಳ್ತೀನಿ ಕೇಳರೆ. ಏನ್ ಗೊತ್ತು? ನಮ್ಮೂರ ಹುಡುಗ ನಿಮ್ಮೂರ ಹುಡುಗ ಮಾತನಾಡದವು ಮೊದಲಿನ ರಾತ್ರಿ. ನಮ್ಮೂರ ಹುಡುಗ ನಿಮ್ಮೂರ ಹುಡುಗ ಮಾತನಾಡದವು ಮೊದಲಿನ ರಾತ್ರಿ.
ಯಾರು ಮಂದಿ ಇವರು ಒಡಮೋಟ ಬಹಳ ತಂಗಿ ಮುರಿದೊಯ್ದು ಮೂಲ್ಯಾಗ ಇಡ್ತಾರೇ. ಮೂರು ಮಂದಿ ಮಾತು ಕೇಳಿ ಮುತ್ತೈದೆಯಾಗ್ಯವ ಗುರು ಹಾಕಿ ಮುಕ್ತಿಗೆ ಬಿಡ್ತಾರೇ. ಯಾರು ಮಂದಿ ಇವರು ಒಡಮೋಟ ಬಹಳ ತಂಗಿ ಮುರಿದೊಯ್ದು ಮೂಲ್ಯಾಗ ಇಡ್ತಾರೇ. ಮೂರು ಮಂದಿ ಮಾತು ಕೇಳಿ ಮುತ್ತೈದೆಯಾಗ್ಯವ ಗುರು ಹಾಕಿ ಮುಕ್ತಿಗೆ ಬಿಡ್ತಾರೇ. ಸಂದಿಗೆ ಭೂತಾಳ ಬರದಂತ ಜಾಲ,
ಸಂದಿಗೆ ಭೂತಾಳ ಬರದಂತ ಜಾಲ.
ಅಂತೂ ಹಾಡಿ ನಾಡ ತಿರುಗ್ಯಾನರೇ.
ಏ, ಹಿಂದ್ ದೇವ್ರ ನೋಡ್ ಪಕ್ಕ.
ಏ ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ. ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ.
ನಮ್ಮೂರ ಹುಡುಗ ನಮ್ಮೂರ ಹುಡುಗ ಮಾತನಾಡದವ ಮೊದಲಿನ ರಾತ್ರಿ. ನಮ್ಮೂರ ಹುಡುಗ ನಿಮ್ಮೂರ ಹುಡುಗ ಮಾತನಾಡದವು ಮೊದಲಿನ ರಾತ್ರಿ.
ಯಾರು ಮಂದಿಯವರು ಅಡಮೋಟ ಬಾಳ ತಂಗಿ ಮುರಿದೊಯ್ದು ಮೂಲ್ಯಾಗ ಇಡ್ತಾರರಿ. ಮೂರ್ ಮಂದಿ ಮಾತು ಕೇಳಿ ಮುತ್ತೈದೆಯಾಗ್ಯವ ಗುರು ಹಾಕಿ ಮೂತಿಗೆ ಬಿಡತಾರರಿ. ಆರು ಮಂದಿಯವರು ಅಡಮೋಟ ಬಾಳ ತಂಗಿ ಮುರಿದೊಯ್ದು ಮೂಲ್ಯಾಗ ಇಡ್ತಾರರಿ. ಮೂರು ಮಂದಿ ಮಾತು ಕೇಳಿ ಮುತ್ತೈದೆಯಾಗ್ಯವ ಗುರು ಹಾಕಿ ಮೂತಿಗೆ ಬಿಡತಾರರಿ. ಸಂದಿಗೆ ಭೂತಾಳೆ ಬರದಂತ ಜಾಲ,
ಸಂದಿಗೆ ಭೂತಾಳೆ ಬರದಂತ ಜಾಲ.
ಅಂತೂ ಹಾಡಿ ನಾಡ ತಿರುಗ್ಯಾನರೇ. ಏ ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ. ನಮ್ಮೂರ ಹುಡುಗಂದು ನಿಮ್ಮೂರ ಹುಡುಗಿದು ಮಾತನಾಡದವ ಮೊದಲಿನ ರಾತ್ರಿ.
ಹೌದಾ? ದೇವ್ರ ಕಾಣ್ತಿರ್ತೀನಿ ಹೇ ಅಂದ್ರ. ನಮ್ಮೂರ ಹುಡುಗ ನಮ್ಮೂರ ಹುಡುಗ ಮಾತನಾಡದವು ಮೊದಲಿನ ರಾತ್ರಿ. ನಮ್ಮೂರ ಹುಡುಗ ನಿಮ್ಮೂರ ಹುಡುಗ ಮಾತನಾಡದವು ಮೊದಲಿನ ರಾತ್ರಿ.
ಏ ನಗಬ್ಯಾಡ ಗೆಳತಿ ಮುತ್ತುದ್ರ ತಾವ, ಏ ನಗಬ್ಯಾಡ ಗೆಳತಿ ಗೆಳತಿ ಮುತ್ತು ಉದುರುತ್ತಾವ, ನಿನ್ನ ನೋಡಿ ನಾಚನ ಆ ಚಂದ್ರ ದೇವ.
ಹೌದಾ ಹುಡುಗ ಏನ್ ಹಾಡ್ತು?
ಏ ಓಣ್ಯನ ಹುಡುಗರಿಗೆ ಹೋಗಿಸಿದೆ ಬವ್ವ, ಎದುರಿಗೆ ಬಂದವ ಅಂತಿದೆ ಮಾವ. ಓಣ್ಯನ ಹುಡುಗರಿಗೆ ಹೋಗಿಸಿದೆ ಬವ್ವ, ಎದುರಿಗೆ ಬಂದವ ಅಂತಿದೆ ಮಾವ.
ಏ ಹಳ್ಳಿಯ ಊರಾಗ ಉಳ್ಳೋರ ಮನೆಯಾಗ, ಹಳ್ಳಿಯ ಊರಾಗ ಉಳ್ಳೋರ ಮನೆಯಾಗ, ಆದ ಕಥೆಯನ್ನ ಹೇಳ್ತೀನಿ ಕೇಳ್ರಿ. ಡ್ರ.
ಹೌದಾ?
ನಮ್ಮೂರ ಹುಡುಗ ಅಂತ ನಿಮ್ಮೂರ ಹುಡುಗ ಮಾತನಾಡದರು ಕಡಲಿನ ರಾತ್ರಿ. ನಮ್ಮೂರ ಹುಡುಗ ಅಂತ ನಿಮ್ಮೂರ ಹುಡುಗ ಮಾತನಾಡರು ಕಡಲಿನ ರಾತ್ರಿ.